ಇವತ್ತು ಮಾನ್ಯ ಸಂಸದರಾದಂಥ ನಮ್ಮ ಪಕ್ಷದ ಹಿರಿಯ ಮುಖಂಡರಾದಂಥ ಶ್ರೀ ಪ್ರಕಾಶಣ್ಣ ಹುಕ್ಕೇರಿ ಸಾಹೇಬ್ರ ಒಂದು ನಾಮಿನೇಷನ್ಗೆಲ್ಲ ಬಂದಿದ್ದೀವಿ. ಅವರು ನಮ್ಮೆಲ್ಲರಿಗೂ ಆದರ್ಶ. ನಾವು ಬೆಳೆಯುವಂಥ ಹಂತದಲ್ಲಿ ಒಬ್ಬ ರಾಜಕಾರಣಿ ಯಾವ ರೀತಿ ಸಮಾಜ ಸೇವೆಯಲ್ಲಿ, ರಾಜಕಾರಣದಲ್ಲಿ ಯಾವ ರೀತಿ ಬೆಳಿಬೇಕನ್ನೋದಕ್ಕೆ ಅವರೊಂದು ತತ್ವ ಆದರ್ಶವನ್ನು ಅಳವಡಿಸ್ಕೊಂಡಂಥವ್ರು. ಸೊ ಅವರನ್ನ ನೋಡಿ ನಾವು ಈ ಹೊತ್ತಿನಲ್ಲಿ ಬೆಳೀತಾ ಇದ್ದೀವಿ. ಸೊ ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ. ಬೇರೆ ವಿಚಾರ, ದೊಡ್ಡ ವಿಚಾರ, ದೊಡ್ಡ ನಾಯಕರೆಲ್ಲ ಮಾತನಾಡ್ತಾರೆ. ಒಬ್ಬ ಕೆಲಸಗಾರ ಪ್ರಾಮಾಣಿಕವಾಗಿ ತನ್ನ ಕ್ಷೇತ್ರದ ಅಭಿವೃದ್ಧಿಯನ್ನೇ ಮಾಡುವಂಥ, ಹಗಲಿರುಳು ಶ್ರಮಿಸುವಂಥ ಪ್ರಕಾಶಣ್ಣ ಹುಕ್ಕೇರಿಯವರ ಒಂದು ಗೆಲುವು ಖಂಡಿತವಾಗ್ಲೂ ಚಿಕ್ಕೋಡಿನಲ್ಲಿ ಆಗುತ್ತೆ ಅನ್ನುವಂಥ ಆತ್ಮವಿಶ್ವಾಸ ನಮಗೆಲ್ಲರಿಗೂ ಇದೆ. ಈ ಬಾರಿ ಚುನಾವಣೆ ಹೋದ ಬಾರಿ ಚುನಾವಣೆಯಾಗೆ ಮೋದಿಯವರ ವೇವ್ ಇತ್ತು, ಆ ರೀತಿ ಅಂತೂ ಎಲ್ಲೂ ವೇವ್ ಇಲ್ಲ. ಅಭ್ಯರ್ಥಿಯ ಮೇಲೆ ಮತ್ತು ಕೆಲಸಗಳ ಮೇಲೆ ಹೋಗುತ್ತೆ. ನಮ್ಮ ಪಕ್ಷ, ನಮ್ಮ ಸಮ್ಮಿಶ್ರ ಸರ್ಕಾರ ಕೆಲಸ ಮಾಡಿದೆ. ಕಳೆದ 5 ವರ್ಷದಲ್ಲಿ ಸಿದ್ದರಾಮಯ್ಯನವರ ಸರ್ಕಾರ ಕೂಡ ಅತ್ಯುತ್ತಮ ಕೆಲಸ ಮಾಡಿದೆ. ಸುಮಾರು 800 ಕೋಟಿ ಸಂಸದೀಯ ಒಂದು ಇದರಲ್ಲಿ ಕಾರ್ಯಕ್ಷೇತ್ರದಲ್ಲಿ 800 ಕೋಟಿ ಅನುದಾನವನ್ನು ಪ್ರಕಾಶ್ ಹುಕ್ಕೇರಿಯವರು ಬಿಡುಗಡೆ ಮಾಡಿಸ್ಕೊಂಡು ಬಂದಿದ್ದಾರೆ ಬರೀ 5 ವರ್ಷದಲ್ಲಿ. ಇದು ಸಾಮಾನ್ಯದ ಮಾತಲ್ಲ. ಸೊ ಜನರ ಒಂದು ಆಶಯ ಪ್ರಕಾಶಣ್ಣ ಹುಕ್ಕೇರಿಯವರ ಮೇಲೆ ಇದೆ. ಖಂಡಿತವಾಗ್ಲೂ ಅವ್ರು ಗೆಲ್ತಾರೆ.